ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆಯ ಆರ್ಭಟ ಇದೆ. ಉಕ್ಕಿ ಹರಿತಾ ಇದೆ ಹಳ್ಳ ಕೊಳ್ಳಗಳು. ಜಮೀನುಗಳಿಗೆ ನೀರು ನುಗ್ಗಿ ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. ಹಲವು ಸೇತುವೆಗಳು ಜಲಾವೃತವಾಗಿದೆ. ಉತ್ತರ ಕರ್ನಾಟಕದಲ್ಲಿ ಮಳೆಯ ಆರ್ಭಟ ಇದೆ. ಜಮೀನುಗಳಿಗೆ ನೀರು ನುಗ್ಗಿದೆ, ಹಳ್ಳ ಕೊಳ್ಳಗಳು ಉಕ್ಕಿ ಹರಿತಾ ಇದೆ. ಸಾಕಷ್ಟು ಗ್ರಾಮಗಳ ಸಂಪರ್ಕ ಕಟ್ಟಾಗಿದೆ, ಸೇತುವೆಗಳು ಜಲಾವೃತ ಆಗಿದೆ. ಇನ್ನು ಸೇತುವೆ ಮೇಲೆ ವಾಹನಗಳು ಸಿಲುಕಿ ವಾಹನ ಸವಾರರು ಪರದಾಟವನ್ನು ಪಟ್ಟಿದ್ದಾರೆ. ಇನ್ನು 5 ದಿನಗಳ ಕಾಲ ಇದೇ ರೀತಿ ಮಳೆ ಆ ಭಾಗದಲ್ಲಿ ಮುಂದುವರಿಯುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಮತ್ತೆ ಆ ಭಾಗದಲ್ಲಿ ಜನರಿಗೆ ಎಚ್ಚರಿಕೆಯನ್ನ ನೀಡುವಂತ ಕೆಲಸಗಳು ಆಗ್ತಾ ಇದೆ. ಧಾರಾಕಾರವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಪರಿಣಾಮ ಹಲವಾರು ಸೇತುವೆಗಳು ಜಲಾವೃತವಾಗಿದೆ. ವಾಹನ ಸವಾರರು ಪರದಾಟವನ್ನು ಪಟ್ಟಿದ್ದಾರೆ ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ಬೇಕಾದ್ರೆ. ನೋಡಿ, ಸೇತುವೆಗಳು ಜಲಾವೃತವಾಗಿದೆ. ಅಂದ್ರೆ ತಗ್ಗು ಪ್ರದೇಶದಲ್ಲಿದೆ ಆ ಸೇತುವೆ, ಗಮನಿಸಬಹುದು ನಾವು. ಮತ್ತೆ ಅಲ್ಲಿಗೆ ಬಸ್ ಕೂಡ ಹೋಗಕ್ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಒಂದು ಬದಿಯಲ್ಲಿ ಪ್ರಯಾಣಿಕರನ್ನ ಇಳಿಸಿ ಹೋಗಲಾಗಿದೆ. ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೀವಿ, ಉಕ್ಕಿ ಹರಿತಾ ಇವೆ ಹಳ್ಳ ಕೊಳ್ಳಗಳು. ಪರಿಣಾಮ ಜಮೀನುಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ನುಗ್ಗಿದೆ. ಇನ್ನು ಗದಗ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆಯಾಗಿದೆ. ಸೇತುವೆ ದಾಟುವಾಗ ನೀರಿನ ಸೆಳೆತಕ್ಕೆ ಮಕ್ಕಳು ಸಿಕ್ಕಾಕೊಂಡ್ಬಂದಿದ್ದಾರೆ. ತಕ್ಷಣಕ್ಕೆ ಕೂಗಾಡಿದ್ದಾರೆ, ಚೀರಾಡಿದ್ದಾರೆ ಮಕ್ಕಳು. ಮಕ್ಕಳ ಕೂಗಾಟ ಚೀರಾಟವನ್ನ ಕೇಳಿ ಗ್ರಾಮಸ್ಥರು ಸ್ಥಳಕ್ಕೆ ಓಡ್ ಬಂದಿದ್ದಾರೆ. ಮಕ್ಕಳನ್ನ ಸುರಕ್ಷಿತವಾಗಿ ಹಳ್ಳ ದಾಟಿಸಿದ್ದಾರೆ ಗ್ರಾಮಸ್ಥರು. ಗದಗ ಜಿಲ್ಲೆ ಗಜೇಂದ್ರಗಡದ ದ್ಯಾಮುಷಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸೂಡಿ ಗ್ರಾಮದಿಂದ ಶಾಲೆ ಮುಗಿಸಿ ಮಕ್ಕಳು ಬಂದ್ರು. ಆ ಟೈಮ್ನಲ್ಲಿ ಅವಾಂತರ ಆಗಿದೆ. ಸುಮಾರು ಹೊತ್ತು ಕಾದ್ರು, ಮತ್ ನಿಂತ್ರೆ ಪ್ರಯೋಜನ ಇಲ್ಲ ಅಂಥೇಳಿ ಆ ನೀರ್ ಮೇಲೆ ನಡ್ಕೊಂಡು ಹೋಗಿದ್ದಾರೆ ಮಕ್ಕಳು. ಆಗ ಆ ನೀರಿನ ಫೋರ್ಸ್ ಹೆಂಗಿರುತ್ತೆ, ಪ್ರವಾಹ ನೀರಿಂದು, ಅದು ತಡಿಯಕ್ಕಾಗ್ಲಿಲ್ಲ ಮಕ್ಕಳ ಹತ್ರ, ಕೊಚ್ಕೊಂಡು ಹೋಗೋ ಪರಿಸ್ಥಿತಿಲಿ ಇದ್ರು. ಆಗ ಕಿರ್ಚಾಟವನ್ನ ಮಾಡಿದ್ದಾರೆ ಮಹಿಳೆಯರು, ಮಕ್ಕಳು. ಹಳ್ಳ ತುಂಬಿ ಹರಿತಾ ಇತ್ತು. ಮಕ್ಕಳನ್ನ ಹಳ್ಳದ ದಡದಲ್ಲೇ ಬಸ್ ಬಿಟ್ಟು ಹೋಯ್ತು. ಹೀಗಾಗಿ ಮಹಿಳೆಯರು ಮಕ್ಕಳು ದಾಟೋಕೆ ಅಂತ ಹೋಗಿದ್ದಾರೆ ಆ ನೀರನ್ನ. ಬಟ್ ಸಾಧ್ಯವಾಗ್ಲಿಲ್ಲ, ತುಂಬಾ ಫೋರ್ಸಲ್ಲಿ ನೀರು ಹರಿತಾ ಇದ್ರಿಂದ ಕೊಚ್ಕೊಂಡು ಹೋಗ್ತೀವಿ ಅನ್ನೋ ಭೀತಿ ಮಕ್ಕಳಿಗೆ ಎದುರಾಯ್ತು. ಆಗ ಗ್ರಾಮಸ್ಥರ ಸಹಾಯಕ್ಕೆ ಅವ್ರು ಕಿರ್ಚಾಟವನ್ನ ಮಾಡಿದ್ದಾರೆ, ಕೂಗಾಟ ನಡೆಸಿದ್ದಾರೆ. ಆಗ ಸ್ಥಳೀಯರು ಬಂದಿದ್ದಾರೆ. ಮಕ್ಕಳು ಮಹಿಳೆಯರನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ಬಿಟ್ಟಿದ್ದಾರೆ. ಇನ್ನು ನಿರಂತರ ಮಳೆಯಿಂದ ಗದಗ ಜಿಲ್ಲೆ ರೋಣ ತಾಲೂಕಿನ ಬೆಣ್ಣೆಹಳ್ಳದ ಸೇತುವೆ ಜಲಾವೃತವಾಗಿದೆ. ಇದರಿಂದ ಕೊಣ್ಣೂರ, ಮೆಣಸಗಿ, ಹೊಳೆ ಆಲೂರು ಗ್ರಾಮಗಳ ಸಂಪರ್ಕ ಕಟ್ಟಾಗಿದೆ. ಮತ್ತೊಂದು ಕಡೆ ರೈತರು ಬೆಳೆದಂತ ಹೆಸರು, ಹತ್ತಿ, ಗೋವಿಂಜೋಳ, ಈರುಳ್ಳಿ ಸೇರಿದಂತೆ ಹಲವು ಬೆಳೆಗಳು ಮುಳುಗಡೆಯಾಗಿವೆ. ಮುಂಜಾಗ್ರತೆಯಿಂದ ಬೆಣ್ಣೆಹಳ್ಳದ ಪ್ರದೇಶದ ಸುತ್ತಮುತ್ತಲಿನ ಗ್ರಾಮಗಳಿಗೆ ಜಿಲ್ಲಾಡಳಿತ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ.
ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಪ್ರತ್ಯಕ್ಷ ವಿವರಣೆಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಸಂತೋಷ್. ನೋಡೋಣ.
ವರುಣನ ಆರ್ಭಟಕ್ಕೆ ಬೆಣ್ಣೆಹಳ್ಳ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಇದರಿಂದಾಗಿ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮೆಣಸಿಗೆ ಗ್ರಾಮದ ಬಳಿಯಲ್ಲಿರ್ತಕ್ಕಂತಹ ಬೆಣ್ಣೆಹಳ್ಳದ ಸೇತುವೆ ಕೂಡ ಸಂಪೂರ್ಣವಾಗಿ ಈಗ ಜಲಾವೃತವಾಗಿದೆ. ಇದರಿಂದಾಗಿ ಮೆಣಸಿಗೆ ಹಾಗೂ ಹೊಳೆಆಲೂರು ಸಂಪರ್ಕ ಕೂಡ ಈಗ ಕಡಿತವಾಗಿರುವಂಥದ್ದು. ಇದರಿಂದಾಗಿ ಸಾಕಷ್ಟು ಸಮಸ್ಯೆಯನ್ನು ಈ ಭಾಗದ ಜನರು ಸಹ ಎದುರಿಸ್ತಾ ಇದ್ದಾರೆ. ನಾನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಇದು ಏನು ಮೆಣಸಿಗೆ ಹಾಗೂ ಹೊಳೆಆಲೂರಿಗೆ ಸಂಪರ್ಕಿಸ್ತಕ್ಕಂಥ ರಸ್ತೆ. ಈ ಸಂಪರ್ಕಿಸುವ ರಸ್ತೆಯಲ್ಲಿರ್ತಕ್ಕಂತಹ ಬೆಣ್ಣೆಹಳ್ಳ ಸಹ ಈಗ ಸಂಪೂರ್ಣವಾಗಿ ತುಂಬಿ ಹರಿತಾ ಇದೆ. ಅದರಿಂದಾಗಿ ಈ ಒಂದು ಭಾಗದ ಜನರು ಈ ಒಂದು ಬೆಣ್ಣೆಹಳ್ಳಕ್ಕೆ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಪೊಲೀಸ್ ಇಲಾಖೆ ಮುತುವರ್ಜಿ ವಹಿಸಿ ಈಗಾಗಲೇ ಮುಂಜಾಗ್ರತಾ ಕ್ರಮವನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಇಲ್ಲಿ ಬ್ಯಾರಿಕೇಡನ್ನು ಹಾಕಿ, ಜೊತೆಗೆ ಇಲ್ಲಿ ಮುಳ್ಳು ಕಂಟಿಗಳನ್ನು ಹಾಕಿ ಇಲ್ಲಿ ಯಾರೂ ಕೂಡ ಈ ಒಂದು ದಾಟಿ ಎಲ್ಲಿ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಒಬ್ಬ ಪೊಲೀಸ್ ಸಿಬ್ಬಂದಿಯನ್ನು ಸಹ ನಿಯೋಜನೆ ಮಾಡಿದ್ದಾರೆ. ಜೊತೆಗೆ ಈ ಒಂದು ಬೆಣ್ಣೆಹಳ್ಳದ ಪ್ರವಾಹದ ದೃಶ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಎಲ್ಲಿ ನೋಡಿದರೂ ಸಹ ನೀರು ಕಾಣ್ತಾ ಇದೆ. ಇವೆಲ್ಲವೂ ನೂರಾರು ಎಕರೆ ಜಮೀನಿನಲ್ಲಿ ಈಗಾಗಲೇ ಮುಂಗಾರು ಹಂಗಾಮಿನಲ್ಲಿ ಕೂಡ ರೈತರು ಬಿತ್ತನೆಯನ್ನು ಮಾಡಿದರು. ಹೆಸರಾಗಿರ್ಬೋದು, ಗೋವಿನ ಜೋಳ ಆಗಿರ್ಬೋದು, ಹತ್ತಿ, ಈರುಳ್ಳಿ ಸೇರಿದಂತೆ ಅನೇಕ ಬೆಳೆಗಳನ್ನು ಬೆಳೆದಿದ್ದರು. ಆ ಬೆಳೆದಂಥ ಬೆಳೆಗಳು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿಬಿಟ್ಟಿದೆ. ಜೊತೆಗೆ ಈ ಒಂದು ಭಾಗದಲ್ಲಿ ಕಬ್ಬು ಬೆಳೆಯನ್ನು ಕೂಡ ಪ್ರಮುಖ ಬೆಳೆಯಾಗಿ ಬೆಳೀತಾರೆ. ಆ ಬೆಳೆಯೂ ಸಹ ಸಂಪೂರ್ಣವಾಗಿ ಈಗ ಜಲಾವೃತವಾಗಿದೆ. ಹೀಗಾಗಿ ಈ ಒಂದು ಭಾಗದಲ್ಲಿ ಅಂದರೆ ಇದೊಂದು ಮೆಣಸಿಗೆ ಅಷ್ಟೇ ಅಲ್ಲ, ಕರುಮಡೆ ಆಗಿರ್ಬೋದು, ಅಸುಟಿ ಆಗಿರ್ಬೋದು, ಮಾಳವಾಡ ಸೇರಿದಂತೆ ಅನೇಕ ಗ್ರಾಮದಲ್ಲಿ ಬೆಳೆದಂಥ ರೈತರ ಬೆಳೆಗಳು ಕೂಡ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಈಗ ಹಾನಿಯಾಗಿರುವಂಥದ್ದು. ಜೊತೆಗೆ ಈ ಒಂದು ಭಾಗದಲ್ಲಿ ನೋಡ್ತಾ ಇರ್ಬೋದು, ಇದು ಏನು ಮೆಣಸಿಗೆ ಆಗಿರ್ಬೋದು, ಜೊತೆಗೆ ಏನು ಹೊಳೆಆಲೂರಕ್ಕೆ ಸಂಪರ್ಕಿಸಿದಂಥ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಸೇತುವೆ ಕೂಡ ಜಲಾವೃತವಾಗಿದೆ. ಈ ಒಂದು ಸೇತುವೆಯನ್ನು ಮೇಲ್ದರ್ಜೆಗೆ ಏರಿಸಬೇಕಂತೇಳಿ ಸಾಕಷ್ಟು ವರ್ಷಗಳಿಂದ ಈ ಭಾಗದ ಜನರು ಸಹ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಸಚಿವರಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು ಸಾಕಷ್ಟು ಬಾರಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಈ ಒಂದು ಸೇತುವೆಯನ್ನು ಮೇಲ್ದರ್ಜೆಗೆ ಏರಿಸಿಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆಯನ್ನು ಎದುರಿಸಲಾಗ್ತಾ ಇದೆ. ಯಾಕಂದ್ರೆ ಪ್ರತಿ ಬಾರಿ ಮುಂಗಾರು ಹಂಗಾಮಿನಲ್ಲಿ ಮಳೆ ಬರುತ್ತೆ. ಮಳೆ ಬಂದಂಥ ಸಂದರ್ಭದಲ್ಲಿ ಈ ಸೇತುವೆ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗುತ್ತೆ. ಹೀಗಾಗಿ ಈ ಒಂದು ಎರಡು ಗ್ರಾಮಗಳ ಒಂದು ಕನೆಕ್ಟಿವಿಟಿ ಕೂಡ ತಪ್ಪಿದ್ರಿಂದ ಸಾಕಷ್ಟು ಸಮಸ್ಯೆ ಆಗುತ್ತೆ. ಜಿಲ್ಲಾ ಆಡಳಿತ, ಯಾಕಂದರೆ ಈ ಭಾಗದಲ್ಲಿ ಸುಮಾರು ಮುಂಗಾರು ಹಂಗಾಮಿನಲ್ಲಿ ಬೆಳೆದಂಥ ಬೆಳೆಗಳು ಕೂಡ ಕಳೆದ 2-3 ವರ್ಷಗಳಿಂದ ಬೆಣ್ಣೆ ಹಳ್ಳದ ಪ್ರವಾಹಕ್ಕೆ ತುತ್ತಾಗಿ ಹಾನಿ ಆಗ್ತಾ ಇದ್ದಾವೆ. ಅದಕ್ಕೆ ಯಾವುದೇ ರೀತಿ ಪರಿಹಾರ ಸಿಕ್ಕಿಲ್ಲ ಅನ್ನೋದು ಈ ಭಾಗದ ರೈತರ ಒಂದು ಮಾತಾಗಿದೆ. ಆದಷ್ಟು ಬೇಗ ಸರ್ಕಾರ ಮುತುವರ್ಜಿ ವಹಿಸಿ ಈ ಭಾಗದ ರೈತರ ಏನು ಬೆಳೆಗಳ ಹಾನಿ ಆಗ್ತಾ ಇದ್ದಾವೆ, ಆ ಹಾನಿ ಆಗ್ತಕ್ಕಂಥ ಬೆಳೆಗಳಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಬೇಕು ಅನ್ನುವಂಥದ್ದು ಈ ಒಂದು ಭಾಗದ ರೈತರ ಒಂದು ಒತ್ತಾಯವಾಗಿದೆ. ಸಂತೋಷ್ ಕೊಣ್ಣೂರ್, News18, Gadag.
ಇನ್ನು ಗದಗ ಜಿಲ್ಲೆಯ ರೋಣ ತಾಲೂಕಿನ ಹಲವು ಗ್ರಾಮಗಳಿಗೆ ಬೆಣ್ಣೆಹಳ್ಳದಿಂದ ಪ್ರವಾಹದ ಭೀತಿ ಎದುರಾಗಿದೆ. ಅಸುಟಿ ಗ್ರಾಮಕ್ಕೆ ಬೆಣ್ಣೆಹಳ್ಳದ ನೀರು ನುಗ್ಗಿದೆ. ಬಸ್ ನಿಲ್ದಾಣವು ಮುಳುಗಡೆ ಆಗಿದೆ. ಗ್ರಾಮಸ್ಥರಲ್ಲಿ ಕ್ಷಣದಿಂದ ಕ್ಷಣಕ್ಕೆ ಆತಂಕ ಹೆಚ್ಚು ಮಾಡ್ತಾ ಇದೆ ಈ ಬೆಣ್ಣೆಹಳ್ಳದ ಪ್ರವಾಹ. ಅಸೂಟಿ ಗ್ರಾಮವನ್ನ ಶಿಫ್ಟ್ ಮಾಡುವಂತೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಅಸುಟಿ ಗ್ರಾಮದಲ್ಲಿ ಪರಿಸ್ಥಿತಿ ಹೆಂಗಿದೆ, ಗ್ರಾಮಸ್ಥರಲ್ಲಿ ಆತಂಕ ಹೇಗ್ ಮನೆ ಮಾಡಿದೆ, ಅಧಿಕಾರಿಗಳು ಪರಿಶೀಲನೆಯನ್ನ ಹೇಗ್ ನಡೆಸಿದ್ದಾರೆ ಅಂತ ಹೇಳಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಕೊಣ್ಣೂರ. ನೋಡೋಣ.
ಹುಬ್ಬಳ್ಳಿ, ಧಾರವಾಡ ಹಾಗೂ ಗದಗ ನಗರದಲ್ಲಿ ಸುರಿದಂತಹ ಧಾರಾಕಾರ ಮಳೆಗೆ ಬೆಣ್ಣೆಹಳ್ಳ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಹೀಗಾಗಿ ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಸುಟಿ ಗ್ರಾಮಕ್ಕೂ ಕೂಡ ಈಗಾಗಲೇ ನೀರು ಸಹ ನುಗ್ಗಿರುವಂಥದ್ದು ನಾವು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತಾನೆ ನೋಡ್ತಾ ಇರ್ಬೋದು. ಇದು ಬೆಣ್ಣೆಹಳ್ಳ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಈಗಾಗಲೇ ಏನು ಅಸುಟಿ ಗ್ರಾಮಕ್ಕೂ ಕೂಡ ಈಗಾಗಲೇ ನೀರು ಸಹ ನುಗ್ಗಿರುವಂಥದ್ದು. ಇಲ್ಲಿ ಬಹುತೇಕ ಮನೆಗಳ ಮುಂದೆ ಈಗಾಗಲೇ ನೀರು ಸಹ ಬರ್ತಾ ಇದೆ. ಯಾಕಂದರೆ ಇನ್ನೂ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಹ ನೀರು ಹರಿದು ಬರ್ತಾ ಏನು ಪ್ರವಾಹದ ಆತಂಕ ಕೂಡ ಇರತಕ್ಕಂಥದ್ದು ದೃಶ್ಯದಲ್ಲೂ ಸಹ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಈಗಾಗಲೇ ನೀರು ಸಹ ಏನು ಈಗಾಗಲೇ ಮನೆಗಳ ಮುಂದೆ ಈಗಾಗಲೇ ಮೊಣಕಾಲುದ್ದು ನೀರು ಸಹ ಬಂದಿದೆ. ಇನ್ನೇನು ರಾತ್ರಿ ಮಳೆ ಹೆಚ್ಚಿಗೆ ಆದರೆ ಸಾಕು, ಗ್ರಾಮಸ್ಥರು ಏನು ಮನೆಗಳಿದಾವೆ ಮನೆಗಳಿಗೂ ಕೂಡ ನೀರು ನುಗ್ಗಿ ಅವಾಂತರ ಕೂಡ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಏನು ತಾಲೂಕು ಪಂಚಾಯತ್ ಆಗಿರ್ಬೋದು ಮತ್ತು ತಹಸೀಲ್ದಾರ್ ಆಗಿರ್ಬೋದು ಎಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಈ ಒಂದು ಹಸುಟಿ ಗ್ರಾಮದ ಬಹುತೇಕ ಮನೆಯ ನಿವಾಸಿಗಳನ್ನು ಈಗಾಗಲೇ ಶಿಫ್ಟ್ ಮಾಡಲು ಸೂಚನೆಯನ್ನು ನೀಡಿದರೆ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಅಮ್ಮ, ಈಗ ಹಸುಟಿ ಗ್ರಾಮಕ್ಕೆ ಈಗಾಗಲೇ ನಿಮ್ಮ ಗ್ರಾಮಸ್ಥಕ್ಕೂ ಕೂಡ ಬೆಣ್ಣೆಹಳ್ಳದ ಪ್ರವಾಹ ನೀರು ಬರ್ತಾ ಇದೆ, ಏನೆಲ್ಲ ಸಮಸ್ಯೆನ ಎದುರಿಸ್ತಾ ಇದ್ರಿ?
ಸಮಸ್ಯೆ ಅಂದ್ರೆ ಸರ, ಈ ಥರ ಎಲ್ಲ ನೀರೆಲ್ಲ ಬಂದಾಗ ಮನೆಯೆಲ್ಲ ಬಿದ್ದೋಗುತ್ತೆ ರೀ. ಆಮ್ಯಾಗ ಇಲ್ಲಿ ನೋಡಿ ಇದ್ರಾಗೆಲ್ಲ ಹಾವು ಬೆಳಗ್ಗೆಯಿಂದ 3-4 ಹಾವು ಬಡ್ದೀವಿ ರೀ. ಮತ್ತು ಗೋಡೆ ಎಲ್ಲ ಬಿದ್ದೋಗಿದೆ. ಈ ಥರ ಈ ಗೋಡೆಗೆಲ್ಲ ಮತ್ತು ಮಕ್ಳು ಮರಿ ಕಟ್ಕೊಂಡು ಇರ್ಬೇಕು ನಾವು ರೀ. ನಮ್ಗೆ ಇಲ್ಲಿ ಯಾರೂ ಹಳ್ಳ್ಯಾಗ ಕೇಳೋರಿಲ್ಲ, ಏನೂ ಹೇಳಂಗಿಲ್ಲ ರೀ. ಯಾರೂ ಜಾಸ್ತಿ ಕೇರ್ ಮಾಡಲ್ಲ.
ಸರ್, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬರಾಕ್ತಾರಿಲ್ಲ ಸರ್.
ಪ್ರತಿ ಬಾರಿ ಪ್ರವಾಹ ಬಂದಾಗ ಹಿಂಗಿದೆ ಪರಿಸ್ಥಿತಿ.
ಪ್ರತಿ ಬಾರಿ ಇದಾರೆ. ಇನ್ನೂ ಇದು ಸ್ವಲ್ಪ ಕಮ್ಮಿ ರೀ. ಇನ್ನೂ ಬರಬರ್ತಾ ನೀರು ಹೆಂಗೆ ಇದಾಗತ್ತೆ, ಒಳಗಡೆ ಎಲ್ಲ ನೀರು ಹೋಗುತ್ತೆ. ನಾವೆಲ್ಲರೂ ಶಾಲ್ಯಾಗ ಮತ್ತು ಗುಡಿ ಒಳಗೆ ಹೋಗಿರ್ತೀವಿ ರೀ.
ಸಮಸ್ಯೆ ಮತ್ತೆ ಹೆಂಗೆ
ಸರ್, ಅಸೂಟಿ ಅನ್ನೋದು ಗೊತ್ತಾಗಿಲ್ಲ ಸರ್ ಅನ್ಸುತ್ತೆ ರೀ. ಇದು ಕರ್ನಾಟಕದೊಳಗೆ ಐತೋ ಇಲ್ಲೋ ಅನ್ಸುತ್ತೆ ರೀ ನಮಗೆ. ಯಾಕಂತಂದ್ರೆ ಈ ಇಷ್ಟು ಪ್ರವಾಹ ಬಂದರೂ ಯಾರೂ ಭೇಟಿನೂ ಆಗ್ತಾಯಿಲ್ಲ ಸರ್, ಯಾರೂ ಏನೂ ಪರಿಹಾರನೂ ಇಲ್ಲ ಸರ್. ಅದಕ್ಕೆ ಯಾರೂ ಏನೂ ನೋಡೋರು ಇಲ್ಲ ಸರ್, ಯಾರೂ ಏನೂ ಮಾಡೋರು ಇಲ್ಲ ಸರ್. ನಮ್ಮ ಪ್ರವಾಹ ಪರ್ಯಾಯ ಇದು ನೀರು ಹೋಗ್ತಪ್ಪ ನಾವು ಮನೆ ಬಿಟ್ಕೊಟ್ಟು ಹೋಗೋದು, ಹೊಳ್ಳಿ ನಾವು ನೀರು ಬಂತಪ್ಪ ನಾವು ತೊಳ್ಕೊಳ್ಳೋದು, ನಾವು ಬಂದು ಮನೆ ಬಂದು ಒಳಗೆ ಸೇರ್ಕೊಳ್ಳೋದು. ಹಿಂಗಾದ್ರಪ್ಪ ಅಂತಾರೆ. ಮತ್ತು ನಾವು ಎಲ್ಲಿ ಹೋಗಿರೋದು ರೀ, ಎಲ್ಲಿ ಇದು ಮಾಡೋದು ಸರ್?
10 ವರ್ಷ ಆತು, 10 ವರ್ಷದೊಳಗೆ.
10 ವರ್ಷ ಆಯ್ತು ಸರ್.
ಎಸ್, ಇದೆಲ್ಲವೂ ಕೂಡ ಅಸುಟಿ ಗ್ರಾಮಸ್ಥರ ಮಾತಾಗಿರುವಂಥದ್ದು. ಈಗ ಪ್ರತಿ ಬಾರಿ ಮಳೆ ಆದರೆ ಸಾಕು, ಬೆಣ್ಣೆಹಳ್ಳ ಬಂದರೆ ಸಾಕು, ನಮಗೆಲ್ಲ ಮನೆ ಮುಂದೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗುತ್ತೆ, ನಮ್ಮನ್ನು ಇಲ್ಲಿಂದ ಶಿಫ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಸಂತೋಷ್, News18 Gadag.